ಬೆಂಗಳೂರಿನ ಜೆಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಭಾರತೀಯ ಸೇನಾ ಯೋಧರಿಗೆ ಹಾಗೂ ಪ್ರಗತಿಪರ ರೈತರಿಗೆ ರತ್ನಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸೇರಿದಂತೆ ಹಲವು ಗಣ್ಯರು ಆಗಮಿಸಿದರು. ಇದೇ ಸಂದರ್ಭದಲ್ಲಿ ಸಾಕಷ್ಟು ಕನ್ನಡ ಸಾಹಿತ್ಯದ ಸಮಾರಂಭಗಳಲ್ಲಿ ಉತ್ತಮ ನಿರೂಪಣೆಯನ್ನು ಮಾಡಿ, ಪ್ರಸ್ತುತ ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳ ನಿರೂಪಣೆ ಮಾಡಿ, ತಮ್ಮ ಉತ್ತಮ ನಿರೂಪಣೆಯಿಂದಾಗಿ ಶಂಕರ್ನಾಗ್ ಪ್ರಶಸ್ತಿ ಪಡೆದಿರುವ ಶ್ರೀಮತಿ ತಾರಾ ನಂಜುಂಡ ಶಾಸ್ತ್ರಿರವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ರತ್ನಶ್ರೀ ಪ್ರಶಸ್ತಿಯನ್ನು ಗೌರವಾನ್ವಿತ ವಿಶ್ರಾಂತ ನ್ಯಾಯಮೂರ್ತಿಯಾದ ಸಂತೋಷ್ ಹೆಗಡೆರವರ ಅಮೃತ ಹಸ್ತದಿಂದ ನೀಡಿ ಪುರಸ್ಕರಿಸಲಾಯಿತು. ಶ್ರೀಮತಿ ತಾರಾ ನಂಜುಂಡ ಶಾಸ್ತ್ರಿ ಕ್ಷೇತ್ರ ನಿರೂಪಣೆ. ತಂದೆ ನೆಲಮಂಗಲದ ಪ್ರಾಂಶುಪಾಲರಾದ ನಂಜುಂಡ ಶಾಸ್ತ್ರಿಗಳು, ತಾಯಿ ಸೀತಾಲಕ್ಷ್ಮಿ. ತಮ್ಮ ನಾಲ್ಕನೇ ತರಗತಿಯಲ್ಲೇ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಸ್ವತಃ ಆ ವೃತ್ತಿ ರಚಿಸಿ ಸ್ವತಂತ್ರೋತ್ಸವದ ವೇದಿಕೆಯಲ್ಲಿ ಮಾತನಾಡಿ ಬಹುಮಾನವನ್ನು ಪಡೆದಿದ್ದರು. ಜಿಲ್ಲಾ ಮತ್ತು ವಿಭಾಗೀಯ ಮಟ್ಟದಲ್ಲಿ ವಿವಿಧ ಕ್ರೀಡೆಯಿಂದ ಪ್ರತಿನಿಧಿಸಿ ಶಾಲೆಗೆ ಹಲವಾರು ಪಾರಿತೋಷಕಗಳನ್ನು ನೀಡಿದ್ದಾರೆ. ಇವರ ನಿರೂಪಣೆಯನ್ನು ಗಮನಿಸಿದ ಡಾಕ್ಟರ್ ಗೋಪಾಲಕೃಷ್ಣ ಅಡಿಗರ್ ಮತ್ತು ಡಾಕ್ಟರ್ ಚಿದಾನಂದ ಮೂರ್ತಿಗಳು ನಿರೂಪಣೆ ತಾರಾ ಎಂದೇ ನಾಮಕರಣ ಮಾಡಿದ್ದರು. ಉತ್ತಮ ಕವನ ಸಂಕಲನವನ್ನು ರಚಿಸಿ ಸಾಹಿತ್ಯ ಲೋಕಕ್ಕೆ ಕೊಡುಗೆ ನೀಡಿದ್ದಾರೆ. ಇವರ ಸಾಹಿತ್ಯ ಹಾಗೂ ನಿರೂಪಣಾ ಕ್ಷೇತ್ರದ ಸೇವೆಯನ್ನು ಆಧರಿಸಿ ಪ್ರಜಾಹಿತ ಸಂರಕ್ಷಣಾ ಸುವರ್ಣ ಕನ್ನಡತಿ ಪ್ರಶಸ್ತಿ ನೀಡಿ ಗೌರವಿಸಲು ಹೆಮ್ಮೆ ಪಡುತ್ತದೆ.
ಮಾತನಾಡೋದಕ್ಕೆ ಈ ಮಾತಿನ ಒಂದು ಪ್ರಶಸ್ತಿಯನ್ನು ಆಹ್ವಾನಿಸ್ತಾ ಇದ್ದೀನಿ. ಹೀಗೆ ಪ್ರಶಸ್ತಿ ನಮಗೆ ಇನ್ನೂ ಹಲವು ಪ್ರಶಸ್ತಿಗಳನ್ನ ಅವರ ಮಾತಿನ ತನಕ ನಾವು ನೀಡಬೇಕು ಅಂತ ಉದ್ದೇಶ.
ಹೆಗಡೆಯವರಿಗೆ ಈ ಜೂನಿಯರ್ ರಾಜ್ಕುಮಾರನ್ನ ಶಿರಸಾಷ್ಟಾಂಗವನ್ನು, ಯಾಕಂದ್ರೆ ಸಾಕಷ್ಟು ನೂರಾರು ಸಾವಿರಾರು ಭ್ರಷ್ಟಾಚಾರಗಳನ್ನ ಸದೆ ಬಡಿದು ಇವತ್ತಿಂತ ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಜನರಿಗೆ.
ಜಾಮೀನು ಬಂದಂತ ವ್ಯಕ್ತಿಗಳಿಗೆ ಹಾರ ಹಾಕಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ಬಸ್ ಸ್ಟೇಷನ್ಗೆ ಹೋಗ್ತಾರೆ. ಎಂಥ ಸಮಾಜದಲ್ಲಿ ನಾವಿದ್ದೇವೆ? ಬರೀ ಒಂದೇ ಒಂದು ಕಾರಣಕ್ಕಾಗಿ ಅವರು ಶ್ರೀಮಂತರು, ಅಧಿಕಾರದಲ್ಲಿದ್ದಾರೆ ಅಂತ. ಆತ ಒಳ್ಳೆಯ ವ್ಯಕ್ತಿಯೋ ಅಥವಾ ಕೆಟ್ಟ ವ್ಯಕ್ತಿ ಅನ್ನೋದರಲ್ಲಿ ಇವತ್ತಿನ ಸಮಾಜಕ್ಕೆ ಯಾವುದೇ ಗುರಿಯಿಲ್ಲ. ಆದ್ರಿಂದ ಸಮಾಜದಲ್ಲಿ ಬದಲಾವಣೆ ಬಂದಿದೆ. ಎಲ್ಲರಿಗೂ ಶ್ರೀಮಂತರಾಗಬೇಕು, ಎಲ್ಲರೂ.